ಇದ್ದೇನೆ. ಹುಬ್ಬಳ್ಳಿಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ತಂದೆಯವರು ನಿಧನ ಹೊಂದಿದ್ದರು, ಅಲ್ತಾಫ್ ಅವರ ತಂದೆಯವರು. ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಲಿಕ್ಕೆ ಅವ್ರ ಮನೆಗೆ ಬಂದಿದ್ದೆ. ನಾಳೆ ಯಥಾವತ್ತಾಗಿ ಅಸೆಂಬ್ಲಿ ಅಧಿವೇಶನ ನಡೀತದೆ. ಬೆಳಿಗ್ಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಇದೆ. ತದನಂತರ ನಮ್ಮ ಅಧಿವೇಶನ ನಡೀತದೆ. ಆ ಒಂದು ಸಂದರ್ಭದಲ್ಲಿ ನಾನು ಇಲ್ಲಿಗೆ ಆಗಮಿಸಿದ್ದೆ.
ನಾಳೆ ಏನೆಲ್ಲ ಚರ್ಚೆ ಆಗ್ಬೋದು ಶಾಸಕಾಂಗ ಸಭೆಯಲ್ಲಿ?
ಶಾಸಕಾಂಗ ಸಭೆಯಲ್ಲಿ ಇವತ್ತೇನು ಶಾಸಕರ ಮತ್ತು ಈ ರಾಜ್ಯದಲ್ಲಿ ಭೀಕರವಾದಂಥ ಬರ ಇದೆ, ಬರ ಪರಿಹಾರದ ಕಾಮಗಾರಿಗಳ ಬಗ್ಗೆ ಮತ್ತೆ ಶಾಸಕರ ಆಯಾ ಕ್ಷೇತ್ರಗಳಲ್ಲಿ ಏನೊಂದು ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಿದ್ದಾವೆ, ಎಲ್ಲಿ ಏನಾದರೂ ಲೋಪದೋಷಗಳಿದ್ರೆ, ನ್ಯೂನತೆಗಳಿದ್ರೆ ಅಥವಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಮಾಡುವಂಥದ್ದು ಮೈತ್ರಿ ಸರ್ಕಾರದಲ್ಲಿ, ಅದರ ಬಗ್ಗೆನೂ ಚರ್ಚೆ ಆಗ್ತದೆ. ಮತ್ತೆ ಕಾಂಗ್ರೆಸ್ ಜೆ ಡಿ ಎಸ್ ಒಗ್ಗಟ್ಟಾಗಿ ಈ ಒಂದು ಸರ್ಕಾರದ ವತಿಯಿಂದ ಮತ್ತೆ ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದ ಏನಾದ್ರು ಕಾರ್ಯಕ್ರಮಗಳಿದ್ದವು ಅವೆಲ್ಲ ಕಾರ್ಯಕ್ರಮಗಳು ಮುಂದುವರಿಸಿಕೊಂಡು ಹೋಗಿ ಈಗ ಹೊಸ ಕಾರ್ಯಕ್ರಮನು ಇವತ್ತು ಒಳ್ಳೆ ರೀತಿಯಿಂದ ಅನುಷ್ಠಾನ ಮಾಡುವಂಥದ್ರ ಬಗ್ಗೆ ನಾಳೆ ಶಾಸಕಾಂಗ ಪಕ್ಷದಲ್ಲಿ ಚರ್ಚೆ ಆಗ್ತದೆ. ಮತ್ತು ಬಹಳ ಸುಲಲಿತವಾಗಿ ಒಂದು ಶಾಸಕಾಂಗ ಪಕ್ಷ
ಈಗ ಸಚಿವ ವಂಚಿತ ಶಾಸಕರು, ಕೆಲವರು ಸಚಿವ ವಂಚಿತ ಶಾಸಕರು ಗುಪ್ತ ಸಭೆ ಮಾಡ್ತಾ ಇದ್ದಾರೆ ಅಂತ.
ನಡೆಯುತ್ತದೆ. ನೋಡಿ, ಶಾಸಕರು ಇವತ್ತು ನಾನು ಶಾಸಕನಾಗಿದ್ದೇನೆ, ಗುಪ್ತ ಅನ್ನುವಂಥ ಪ್ರಶ್ನೆ ಇಲ್ಲ. ನಾವೊಂದು ಸ್ನೇಹಿತರು ಇರ್ತೀವಿ, ನಾಲ್ಕೈದು ಜನ ಹತ್ತು ಹದಿನೈದು ಜನ ಸೇರ್ತೀವಿ, ಸೇರಿ ನಮ್ಮ ನಮ್ಮ ಭಾಗದ ನಮ್ಮ ಪ್ರದೇಶದ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಹೀಗಾಗಿ ಅದಕ್ಕೆ ಗುಪ್ತ ಆಗಲಿ ಅಥವಾ ಶಂಕೆ ಮಾಡುವಂಥದ್ದಾಗ್ಲಿ ಅಥವಾ ಅಭಿಪ್ರಾಯ ಭೇದ ಭಿನ್ನಮತ ಅನ್ನುವಂಥ ಬಿಂಬಿಸುವಂಥದ್ದಾಗ್ಲಿ ಅವಶ್ಯಕತೆ ಇಲ್ಲ.
ಸರ್, ಸಚಿವ
ಎಲ್ಲೂ ಯಾವುದೇ ಗೊಂದಲವಿಲ್ಲ. ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೆರಡನೇ ತಾರೀಕಿಗೆ ಸಚಿವ ಸಂಪುಟ ವಿಸ್ತರಣೆ ಆಗಲಿದೆ. ಖಾಲಿ ಇರುವ ಹುದ್ದೆ ಭರ್ತಿ ಮಾಡಲಾಗುವುದು. ಮತ್ತು ಏನು ಈ ರಾಜ್ಯದಲ್ಲಿ ನಮ್ಮಲ್ಲಿ ಬೋರ್ಡ್ಸ್ ಅಂಡ್ ಕಾರ್ಪೊರೇಷನ್ಸ್ ಇದೆ, ನಿಗಮ ಮಂಡಳಿಗಳ ನೇಮಕಾತಿನೂ ಆಗ್ತದೆ, ಪಾರ್ಲಿಮೆಂಟರಿ ಸೆಕ್ರೆಟರಿಗಳ ನೇಮಕಾತಿನೂ ಆಗ್ತದೆ. ಎಲ್ಲವೂ ಎಲ್ಲರೂ ಖುಷಿಯಾಗಿ ಇವತ್ತು ಎಲ್ರಿಗೂ ಪ್ರಾತಿನಿಧ್ಯನೂ ಸಿಗ್ತದೆ. ಮತ್ತೆ ಇದರಿಂದ ಯಾವುದೇ ಗೊಂದಲ ಆಗಲಿ ಸಮಸ್ಯೆ ಆಗಲಿ ಉದ್ಭವ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಬಯಸ್ತೇನೆ.
ನಾ ಡಿ ಕೆ ಶಿವಕುಮಾರ್ ಅವರು ಕರೆದಂತ ಶಾಸಕ ಶಾಸಕರಿಗೆ ಊಟದ ಹಿನ್ನೆಲೆ ಏನಂತ?
ಸರ್ ನಂತರ
ನೋಡಿ, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಪ್ರಮುಖ ನಾಯಕರಾಗಿದ್ದಾರೆ. ನಾಳೆ ಎಲ್ರಿಗೂ ಊಟಕ್ಕೆ ಕರೆದಿದ್ದಾರೆ, ಭೋಜನಕ್ಕೆ. ಅದೊಂದು ಮೊದಲಿನಿಂದ ಬಂದಂತ ಒಂದು ಸಂಪ್ರದಾಯ ಇದೆ.
ಸರ್, ಈಗ
ಯಾವಾಗ ಯಾವಾಗ ಅಧಿವೇಶನ ನಡೀತದೆ ಆಗ ಒಬ್ಬೊಬ್ಬ ಮಂತ್ರಿಗಳು ಊಟಕ್ಕೆ ಕರೀತಾರೆ, ಅದ್ರಲ್ಲೇನು ವಿಶೇಷ ಇದೆ?
ಸರ್ ನಂತರ ಜಗದೀಶ್ ಶೆಟ್ಟರ್ ಒಂದು ಆರೋಪ ಮಾಡ್ತಾರೆ, ಕೇವಲ ಕಾಟಾಚಾರಕ್ಕೋಸ್ಕರ ಅಧಿವೇಶನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಮ್ಮಿಶ್ರ ಸರ್ಕಾರ.
ನೋಡಿ, ಜಗದೀಶ್ ಶೆಟ್ಟರ್ ಅವರಿಗೆ ಸುಳ್ಳು ಹೇಳೋದೇ ಒಂದು ವೃತ್ತಿ ಆಗ್ಬಿಟ್ಟಿದೆ ಬಿಜೆಪಿ ಅವರಿಗೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರಿದ್ದಾಗಂತೂ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಈಗೆಲ್ಲ ಬಹಳ ಸುಸೂತ್ರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಸುಮ್ಮನೆ ಒಂದು ಹೇಳಿಕೆ ಕೊಡ್ತಾರೆ ಅಷ್ಟೇ, ಅದರಲ್ಲಿ ಯಾವುದೇ ಇವತ್ತು ಅರ್ಥ ಇಲ್ಲ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆದ ದಿನ ಸರ್ಕಾರ ಬೀಳತ್ತಂತ ಇವತ್ತು ಈಶ್ವರಪ್ಪ ಅವರು ಹೇಳಿದ್ದಾರೆ.
ನೋಡಿ, ಈಗ ಆರು ತಿಂಗಳ ಚುನಾವಣೆ ಆಗಿ ದಿನ ಬೆಳಿಗ್ಗೆ ಎದ್ರೆ ಹೇಳ್ತಾರೆ, ಇವತ್ತು ಬೆಳೆಸ್ತೇವೆ, ನಾಳೆ ಬೆಳೆಸ್ತೇವೆ, ಆಪರೇಷನ್ ಕಮಲ ಮಾಡ್ತೇವೆ, ಹಂಗೆ ಮಾಡ್ತೇವೆ, ಹಿಂಗ್ ಮಾಡ್ತೇವೆ ಅಂತ ಹೇಳಿ ಇವೆಲ್ಲ ಹೇಳಿನೂ ಈಗಾಗಲೇ ಉಪಚುನಾವಣೆಯಲ್ಲಿ ಅವರಿಗೆ ಮುಖಭಂಗ ಆಯಿತು. ನೀವೇ ನೋಡ್ತಾ ಇದ್ದೀರಿ, ಬುಡ ಸಮೇತ ಜಮಖಂಡಿಯಲ್ಲಿ, ಬಳ್ಳಾರಿಯಲ್ಲಿ ಸಾವಿರಾರು ಮತಗಳ ಅಂತರದಿಂದ ಸೋತಿದ್ದಾರೆ. ಮತ್ತೆ ನಡೆದಂತ ಪಂಚರಾಜ್ಯ ಚುನಾವಣೆಯಲ್ಲಿ ಬಿಜೆಪಿ ಧೂಳಿಪಟ ಆಗಿದೆ. ಅವ್ರದೇ ಆದಂತ ಪ್ರಾಬಲ್ಯ ಇರುವಂತ ನಿಮ್ಮ ಏನು ನಮ್ಮ ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ, ರಾಜಸ್ಥಾನದಲ್ಲಿ ಅವರ ಸರ್ಕಾರ ಬಿದ್ದು ಹೋಗಿದೆ. ಕಾಂಗ್ರೆಸ್ ಪ್ರಚಂಡ ಬಹುಮತದಿಂದ ಗೆದ್ದಿದೆ. ಮುಂಬರುವಂತಹ ದಿನಮಾನಗಳಲ್ಲಿ ಮತ್ತೆ ಪುನಃ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಗಠಬಂಧನ್, ಮಹಾಗಠಬಂಧನ್ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸರ್ಕಾರ ರಚನೆ ಮಾಡೋದಿದೆ. ಇವೆಲ್ಲ ಇವತ್ತು ನೋಡಿ ಅವ್ರು ಬರೀ ಜನರಿಗೆ ಇವತ್ತು ಮರಳು ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಮೋಡಿ ನಡೆಯೋದಿಲ್ಲ. ಅವ್ರು ಏನು ಇವತ್ತು ಸುಳ್ಳು ಹೇಳೋದು ಹೇಳ್ತಾ ಇರ್ತಾರೆ ಇರ್ತಾ ಇರ್ತಾರೆ, ಅದು ನಡೆಯೋದಿಲ್ಲ. ಹೀಗಾಗಿ ಅದಕ್ಕೆ ಅವರ ಮಾತಿಗೆ ಯಾರು ಕಿವಿಗೊಡಬಾರದು ಅನ್ನುವಂಥ ಮಾತನ್ನು ನಾನು ಹೇಳ ಬಯಸ್ತೇನೆ.
ಸರ್, ಸಿ ಎಲ್ ಪಿ ಮೀಟಿಂಗ್ ನಾಳೆ ಜಾರಕಿಹೊಳಿ ಎಲ್ಲ ಬರ್ತಾರಂತ
ನೋಡಿ, ಸಿ ಎಲ್ ಪಿ ಮೀಟಿಂಗ್ ಎಲ್ಲಾ ಶಾಸಕರಿಗೆ ಇದೆ, ಎಲ್ಲಾ ಶಾಸಕರು ಅದರಲ್ಲಿ ಭಾಗವಹಿಸ್ತಾರೆ.
ಸರ್. ಈಗ ಲೋಕಲ್ ಬಾಡಿಯಲ್ಲಿ ಜೆ ಡಿ ಎಸ್ ಜೊತೆ ಅಲಯನ್ಸ್ ಆಗ್ತದೆ.
ಸ್ಥಳೀಯ ಸಂಸ್ಥೆಯಲ್ಲಿ ಈಗಾಗಲೇ ನಾವು ಹೇಳಿದ್ದೇವೆ, ಚುನಾವಣೆಯನ್ನಾಗಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಆಯಾ ಪ್ರದೇಶಗಳಲ್ಲಿ ಫ್ರೆಂಡ್ಲಿ ಕಾಂಟೆಸ್ಟ್ ಆಗ್ಬೋದು ಅಥವಾ ನಮ್ಮಲ್ಲಿ ಇದ್ರೂ ಮೈತ್ರಿ ಆದರೂ ಪರವಾಗಿಲ್ಲ ಅನ್ನುವಂಥ ಮಾತನ್ನು ಇವತ್ತು ವರಿಷ್ಠರು ನಾವೆಲ್ಲ ಕೂಡಿ ತೀರ್ಮಾನವನ್ನು ಮಾಡಿದ್ದೇವೆ. ಲೋಕಸಭೆಯಲ್ಲಿ ಮಾತ್ರ ಇವತ್ತು ಮೈತ್ರಿ ದಳ ಇಬ್ರು ಒಂದಾಗಿ ಚುನಾವಣೆ ಎದುರಿಸಬೇಕು ಅನ್ನುವಂಥದ್ದು ತೀರ್ಮಾನ ಆಗಿದೆ.
ಈಗ ಲಿಂಗಾಯತ ಪ್ರತ್ಯೇಕ ಧರ್ಮ ಇಶ್ಯೂ ಏನಾಯ್ತು, ಹೆಂಗೆ?
ನೋಡಿ, ಈಗಾಗಲೇ ಇದ್ರ ಬಗ್ಗೆ ಇವತ್ತು ಅನೇಕ ಸಲ ನಾನು ನನ್ನ ವಿಚಾರವನ್ನು ಹೇಳಿದ್ದೇನೆ. ಲಿಂಗಾಯತ್ ಆಗಲಿ ವೀರಶೈವ ಆಗಲಿ ಬೇರೆ ಬೇರೆ ಅಲ್ಲ, ಎರಡು ಒಂದೇ. ಇವತ್ತು ವೀರಶೈವ ಇದು ಸಾಹಿತ್ಯದಲ್ಲಿದೆ, ಲಿಂಗಾಯತ್ ರೂಢಿಯಲ್ಲಿದೆ, ಅದನ್ನು ಮತ್ತೆ ಪುನರುಚ್ಚಾರ ಮಾಡ್ತಾ ಇದ್ದೇನೆ.
ಅಲ್ಲ ಸರ್, ಪ್ರಸ್ತಾವನೆ ಕೇಂದ್ರದವ್ರು ವಾಪಸ್ ಕಳಿಸಿದ್ದಾರೆ, ಅದನ್ನ ಮತ್ತೆ ಎಂಟ್ರಿ ಮಾಡ್ತಾರೆ?
ನೋಡಿ, ಅದ್ರ ಬಗ್ಗೆ ನಾನು ಏನೂ ಟೀಕೆ ಟಿಪ್ಪಣಿ ಮಾಡೋದಿಲ್ಲ.
ಅಂದ್ರೆ ವಾಪಸ್ ಕಳಿಸ್ಲಿಕ್ಕೆ.
ನಾನು ಯಾವುದೇ ಗೊಂದಲ ಆಗಲಿ ವಿವಾದಾತ್ಮಕವಾಗಿ ಹೇಳುವಂತ ಯಾವುದೇ ಹೇಳಿಕೆ ಕೊಡೋದಿಲ್ಲ. ನನ್ನ ನನ್ನ ಏನು ಒಂದು ಮನಸ್ಸು ನಾನೇನು ಹೇಳ್ಬೇಕಂತ ಇದ್ದೀನಿ ಅದನ್ನು ಈಗಾಗಲೇ ನಾನು ಪ್ರಸ್ತಾಪ ಮಾಡಿದ್ದೇನೆ.